ಇನ್ನು ಇಷ್ಟು ಬಾರಿ ರಾಜ್ಯದಲ್ಲಿ ಏನಾಗ್ತಾ ಇತ್ತು, ಒಂದು ಸರ್ಕಾರವನ್ನ ಕೆಡವಿ ಮತ್ತೊಂದು ಪಕ್ಷ ಸರ್ಕಾರ ರಚನೆ ಮಾಡೋದಕ್ಕೆ ಕುದುರೆ ವ್ಯಾಪಾರ ಮಾಡುತ್ತೆ, ಶಾಸಕರುಗಳ ಖರೀದಿ ಮಾಡುತ್ತೆ ಅನ್ನುವಂಥ ನಾವು ನೋಡ್ತಾ ಇದ್ವಿ. ಅದೇನು ಮುಚ್ಚಿಟ್ಟಿರುವಂತಹ ಸಂಗತಿ ಅಲ್ಲ. ಆದ್ರೆ ಈಗ ನಾಯಕತ್ವ ಬದಲಾವಣೆ ವಿಚಾರವಾಗಿನೇ ಕುದುರೆ ವ್ಯಾಪಾರ ನಡೀತಾ ಇದೆಯಾ? ತಮ್ಮ ತಮ್ಮ ಪರವಾಗಿ ನೀವು ನಿಲ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಶಾಸಕರುಗಳನ್ನ ಖರೀದಿ ಮಾಡೋ ಕೆಲಸ ನಡೀತಾ ಇದೆಯಾ? ಇದನ್ನ ನಾವು ಹೇಳ್ತಾ ಇಲ್ಲ, ಬಿಜೆಪಿ ಆರೋಪ ಮಾಡ್ತಾ ಇದೆ. ಹಾಗಾದ್ರೆ ಬಿಜೆಪಿಗಿರುವಂತ ಪುರಾವೆ ಏನ್ ಇದಕ್ಕೆ ಸಂಬಂಧಪಟ್ಟ ಹಾಗೆ? ಮತ್ತೊಂದ್ ಕಡೆ D C M D K Shivakumar ಜೈಲಿಗೂ ಕೂಡ ಹೋಗಿ ಶಾಸಕರನ್ನ ಭೇಟಿಯಾಗಿ ಬಂದ ಬೆನ್ನಲ್ಲೇ ಇದೀಗ ಮುಖ್ಯಮಂತ್ರಿಗಳ ಪುತ್ರ ಯತೀಂದ್ರ ಅವರು ತಂದೆ ಸಿದ್ದರಾಮಯ್ಯನವರ ಪರವಾಗಿ ಚದುರಂಗದ ಆಟಕ್ಕೆ ಇಳಿದಂತ ರೀತಿಯ ಕಂಡು ಬರ್ತಾ ಇದೆ. ಬನ್ನಿ ಇದಕ್ಕೆ ಸಂಬಂಧಪಟ್ಟಾಗಿನ ರಿಪೋರ್ಟ್ ನೋಡ್ಕೊಂಬೋಣ.
ಎಂ ಎಲ್ ಎಗಳನ್ನ ಪರಸ್ಪರ ಖರೀದಿಗೆ ಇಳಿದಿದ್ದಾರೆ.
ಐವತ್ತು ಕೋಟಿ ಒಬ್ಬೊಬ್ಬ ಎಂ ಎಲ್ ಎಗೆ ಅಂತ.
ಸಿಕ್ಕದಂತ ಅವಕಾಶವನ್ನು ಬಿಡೋದು ಬೇಡ, ಎಷ್ಟು ದೋಚಬೇಕು ದೋಚಣ ಅನ್ನೋದಕ್ಕೋಸ್ಕರವಾಗಾದ್ರು.
ಡೆಫಿನೆಟ್ಲಿ ಈ ಸರ್ಕಾರ ಪತನ ಆಗ್ತದ.
ಕಾಂಗ್ರೆಸ್ ಮನೆ ಅಕ್ಷರಶಃ ಕಾದ ಕಾವಲಿಯಂತಾಗಿದೆ. ಯಾವ ಕ್ಷಣದಲ್ಲಿ ಏನಾಗುತ್ತೋ, ಯಾರು ಯಾವ ನಿರ್ಧಾರ ತೆಗೆದುಕೊಳ್ತಾರೋ ಎಂಬ ಆತಂಕ ಪಕ್ಷದ ನಾಯಕರನ್ನೇ ಕಾಡತೊಡಗಿದೆ. ಈ ನಡುವೆ ಸಿದ್ದರಾಮಯ್ಯ ಹಾಗೂ ಕನಕಪುರ ಬಂಡೆ ಬಣದಿಂದ ಒಂದೊಂದೇ ದಾಳ ಉರುಳಿಸುವ ಯತ್ನ ನಡೀತಿದೆ. ಎರಡು ಬಣಗಳಿಂದ ಶಾಸಕರ ವಿಶ್ವಾಸ ಗಳಿಸುವ ತಂತ್ರವು ಬಿರುಸಿನಿಂದ ಸಾಗಿದೆ. ಮೊನ್ನೆ ಜೈಲಿಗೆ ಹೋಗಿ ಕುಲಕರ್ಣಿ ಪಪ್ಪಿ ಭೇಟಿ ಮಾಡಿದ ಡಿಕೆ. ತಂದೆ ಪರ ಶಾಸಕರ ಮನವೊಲಿಕೆ ಮಾಡ್ತಿದ್ದಾರಾ ಯತೀಂದ್ರ? ಮೊನ್ನೆಯಷ್ಟೇ ಡಿಸಿಎಂ DK Shivakumar ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಶಾಸಕ ಕುಲಕರ್ಣಿ ಹಾಗೂ ವೀರೇಂದ್ರ ಪಪ್ಪಿಯನ್ನ ಭೇಟಿ ಮಾಡಿ ಬಂದಿದ್ದಾರೆ. ಇದನ್ನ ಅಸ್ತ್ರವಾಗಿಸಿಕೊಂಡ ಬಿಜೆಪಿ ಶಾಸಕರ ಕುದುರೆ ವ್ಯಾಪಾರ ನಡೀತಿದೆ ಅಂತ ಬೆಂಕಿಯ ಮಳೆ ಸುರಿಸ್ತಿದೆ. ಆದರೆ ಇದಕ್ಕೆ ಪೂರಕ ಎಂಬಂತೆ ಕಾಂಗ್ರೆಸ್ನಲ್ಲೂ ಕೆಲ ಬೆಳವಣಿಗೆಗಳು ನಡೀತಿವೆ. ಸಿಎಂ ಡಿಸಿಎಂ ಬಣಗಳ ನಡುವೆ ಶಕ್ತಿ ಪ್ರದರ್ಶನ ನಡೀತಿದೆ.
ಒಂದೆಡೆ ಆಪ್ತ ಶಾಸಕರು, ಸಚಿವರು ಸಿಎಂ ನಿವಾಸಕ್ಕೆ ದಂಡಯಾತ್ರೆ ಮಾಡ್ತಿದ್ರೆ, ಇತ್ತ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಅಪ್ಪನ ಪರ ಫೀಲ್ಡ್ಗೆ ಇಳಿದಿದ್ದಾರೆ. ಉತ್ತರ ಕರ್ನಾಟಕ ಪ್ರವಾಸದಲ್ಲಿರೋ ಯತೀಂದ್ರ ಆ ಭಾಗದ ಒಬ್ಬೊಬ್ಬರೇ ಶಾಸಕರನ್ನ ಭೇಟಿಯಾಗ್ತಿದ್ದಾರೆ. ಗದಗದಲ್ಲಿ ಶಾಸಕ ರಾಘವೇಂದ್ರ ಹಿಟ್ನಾಳ್, ನರಗುಂದದ ಮಾಜಿ ಶಾಸಕ ಬಿಆರ್ ಯಾವಗಲ್ನ ಭೇಟಿ ಬೆನ್ನಲ್ಲೇ ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕ ಪ್ರಸಾದ್ ಅಬ್ಬಯ್ಯರನ್ನು ಭೇಟಿಯಾಗಿ ಯತೀಂದ್ರ ಮಾತುಕತೆ ನಡೆಸಿದ್ದಾರೆ. ಪಟ್ಟದಾಟದ ನಡುವೆ ಯತೀಂದ್ರ ಉತ್ತರ ಕರ್ನಾಟಕ ಪ್ರವಾಸ ತೀವ್ರ ಕುತೂಹಲ ಕೆರಳಿಸಿದೆ. ಹೀಗೆ ಜಿದ್ದಾಜಿದ್ದಿಗೆ ಬಿದ್ದು ಸಿಎಂ, ಡಿಸಿಎಂ ಶಾಸಕರ ಮನವೊಲಿಕೆಗೆ ಮುಂದಾಗಿರುವುದು ಬಿಜೆಪಿಗೆ ಆಹಾರವಾಗಿದೆ. ನಿಮ್ಮ ಕಚ್ಚಾಟದಲ್ಲಿ ರಾಜ್ಯ ಹಾಳಾಗಿ ಹೋಗ್ತಿದೆ ಅಂತ ಗುಡುಗಿರುವ ವಿಪಕ್ಷ ನಾಯಕ ಅಶೋಕ್ ರಾಜಭವನದ ಕದ ತಟ್ಟುವ ಎಚ್ಚರಿಕೆ ನೀಡಿದ್ದಾರೆ.
ಈ ಗೊಂದಲ ಹಿಂಗೆ ಕಂಟಿನ್ಯೂ ಆದರೆ ನಾವು ರಾಜ್ಯಪಾಲರ ಮೊರೆ ಹೋಗೇ ಹೋಗ್ತೀವಿ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ, ಫ್ಲಡ್ ಆಗಿದೆ, ಅವ್ರ ಪರಿಹಾರ ಸಿಗ್ತಾ ಇಲ್ಲ. ಅದರಿಂದ ನಾವು ರಾಜ್ಯಪಾಲರ ಮೊರೆಯನ್ನು ಹೋಗೇ ಹೋಗ್ತೀವಿ. ನೋಡ್ತೀರಿ, ಇನ್ನೊಂದು ಎರಡು ಮೂರು ದಿನ ಆಗಿಲ್ಲ ಅಂದರೆ ರಾಜ್ಯಪಾಲರ ಮೊರೆಯನ್ನು ಹೋಗೇ ಹೋಗ್ತೀವಿ.
ಇನ್ನು ನಿನ್ನೆಯಷ್ಟೇ ಕಾಂಗ್ರೆಸ್ನಲ್ಲಿ ಕುದುರೆ ವ್ಯಾಪಾರ ನಡೀತಿದೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆರೋಪ ಮಾಡಿದ್ರು. ಇವತ್ತು ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಶಾಸಕರು ಎಪ್ಪತ್ತ ಐದರಿಂದ ನೂರು ಕೋಟಿ ಡಿಮ್ಯಾಂಡ್ ಮಾಡ್ತಿರೋ ಮಾಹಿತಿ ಇದೆ ಅಂತ ಬಾಂಬ್ ಸಿಡಿಸಿದ್ದಾರೆ. ಸಚಿವ ಸ್ಥಾನ ಬೇಕು ಅಂದ್ರೆ ಸುರ್ಜೇವಾಲಾಗೆ ಇನ್ನೂರು ಕೋಟಿ ಕೊಡಬೇಕಂತೆ ಅಂತ ಆರೋಪಿಸಿದ್ದಾರೆ. ಶಾಸಕ ರುದ್ರಪ್ಪ ಲಮಾಣಿ ಕುದುರೆ ವ್ಯಾಪಾರನೂ ಇಲ್ಲ, ಕತ್ತೆ ವ್ಯಾಪಾರನೂ ಇಲ್ಲ ಅಂತ ತಿರುಗೇಟು ನೀಡಿದ್ದಾರೆ.
ಎಮ್ ಎಲ್ ಎಗಳನ್ನ ಪರಸ್ಪರ ಖರೀದಿಗೆ ಇಳಿದಿದ್ದಾರೆ. ಜೈಲಿಗೆ ಹೋಗಿ ಎಮ್ ಎಲ್ ಎಗಳಿಗೆ ಮಾತಾಡಿಸ್ಬಂದ ನನ್ನ ಕಡೆ ಬಾ ನಿನ್ನ ಕಡೆ ಬಾ ಅನ್ನೋದು ನಡೆದದು. ನಿನ್ನೆ ಜೈಲಿಗೆ ಹೋಗಿ ಭೇಟಿ ಆಗೋದು ಅದಕ್ಕೆ ಇಷ್ಟು ದಿವಸ ಯಾಕೆ ಭೇಟಿಯಾಗಿಲ್ಲ? ಅವ್ರು ಅಕಸ್ಮಾತ್ ಬೇಗ ಹೊರಗೆ ಬಂದ್ರೆ ನಮ್ಮ ಕಡೆ ಇರಲಿ ಅಂತ.
ಕಿತ್ತಾಟಕ್ಕಿಂತ ಹೆಚ್ಚಿಗೆ ಅಲ್ಲಿ ವ್ಯಾಪಾರ ನಡೀತಾ ಇದೆ. ಮೊದಲು ಕೇಳ್ಪಟ್ಟಿದ್ದು ಐವತ್ತು ಕೋಟಿ ಒಬ್ಬೊಬ್ಬ ಎಮ್ ಎಲ್ ಎಗೆ ಅಂತ. ಈಗ ಅದಾದ್ಮೇಲೆ ಈಗ ಸ್ವಲ್ಪ ಚೌಕಾಸಿ ಹೆಚ್ಚಾಗಿದೆ. ಕೆಲವರು ನಮ್ಗೆ ಎಪ್ಪತ್ತೈದು ಕೋಟಿ ಬರ್ತೀವಿ ಅಂತ, ಇನ್ನು ಕೆಲವರು ಇಲ್ಲ ನೂರವರೆಗೂ ರೀಚ್ ಆಗಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಆದ್ರೆ ಇಲ್ಲ, ಅಷ್ಟಾಗೋದಿಲ್ಲ, ಐವತ್ತಿದೆ ಒಬ್ಬೊಬ್ಬರಿಗೆ. ಐವತ್ತರ ಮೇಲೆ ಏನೋ ಒಂದು ಫ್ಲಾಟ್ ಕೊಡ್ತೀವಿ, ಆ ಫ್ಲಾಟ್ ಆದ್ಮೇಲೆ ಒಂದು ಇದೇನಿದು ಫಾರ್ಚುನರ್ ಕಾರ್ ಕೊಡ್ತೀವಿ. ಮಂತ್ರಿ ಸ್ಥಾನ ಬೇಕಾದವರು ಸುರ್ಜೇವಾಲಾ ಈಗಾಗಲೇ ವ್ಯಾಪಾರ ಶುರು ಮಾಡಿದಾರಂತೆ, ಇನ್ನೂರು ಕೋಟಿ ಕೊಡ್ಬೇಕಂತೆ ಅವ್ರಿಗೆ. ಆ ಇದನ್ನ ಬಹಳ ತಮಾಷೆ ಅಂತ ತಿಳ್ಕೊಂಡಿದ್ರು. ಈಗಾಗ ರವೀಂದ್ರ ಪಪ್ಪಿ ಅವರು ಅರೆಸ್ಟ್ ಆಗಿದಾರಲ್ಲ, ಮೊದಲೇ ಅಡ್ವಾನ್ಸೇ ಕೊಟ್ಬಿಟ್ಟಿದ್ರಂತೆ ಅವರು.
ನಾನು ಕೂಡ ಅಲ್ಲೇ ಇದ್ಕೊಂಡಿದ್ದು ಎಲ್ಲ ನೋಡ್ತಾ ಇದ್ದೀವಿ. ಯಾವ ಕುದುರೆನೂ ಇಲ್ಲ, ಕತ್ತಿ ವ್ಯಾಪಾರನೂ ಇಲ್ಲ. ಅವರು ಬಿ ಜೆ ಪಿಯವರಿಗೆ ಇದು ರೂಢಿ. ಅವ್ರು ಎಂದೂ ಜನ ಅವ್ರಿಗೆ ಬಹುಮತದಿಂದ ಓಟ್ ಕೊಟ್ಟು ಗೆಲ್ಲಿಸಿ ಅವ್ರು ಎಂದೂ ಮೆಜಾರಿಟಿ ಮಾಡ್ಕೊಂಡು ಬಂದವರಲ್ಲ. ಯಾವತ್ತು ಕುದುರೆ ವ್ಯಾಪಾರ ಮಾಡ್ಕೊಂಡು ಬಂದಿರೋರು ಆ ಕುದುರೆ ವ್ಯಾಪಾರ ಮಾಡೋದಕ್ಕೆ ಕನಸು ಬೀಳ್ತತೆ.
ಇನ್ನು ಕಾಂಗ್ರೆಸ್ನಲ್ಲಿ ನಡೀತಿರೋ ಬೆಳವಣಿಗೆಗಳಿಗೆ ಸಂಸದ ಶೆಟ್ಟರ್, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಕೇಂದ್ರ ಸಚಿವ ಕುಮಾರಸ್ವಾಮಿ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ನಾಯಕರ ಹೇಳಿಕೆಗೆ ಗೃಹ ಸಚಿವ ಪರಮೇಶ್ವರ್ ತಿರುಗೇಟು ಕೊಟ್ಟಿದ್ದಾರೆ.
ಯಾರು ಮುಖ್ಯಮಂತ್ರಿ ಆಗ್ಬೇಕು, ಯಾರನ್ನು ಇಳಿಸ್ಬೇಕು ಮತ್ತೆ ಯಾರು ಆಗ್ಬೇಕು.
ಯಾರು ಆಗ್ಬೇಕು, ಯಾರು ಇಳಿಬೇಕು, ಇದೇ ಪ್ರತಿಯೊಂದು ದಿನ ಚರ್ಚೆ ಆಗ್ತಿದೆ. ಬಿಟ್ರೆ ಕರ್ನಾಟಕ ರಾಜ್ಯದ ಜನರ ಸಮಸ್ಯೆಗಳನ್ನ ಒಂದು ಕಡೆ ಕಬ್ಬಿನ ರೈತರು ಹೋರಾಟ ಮಾಡ್ತಿದ್ದಾರೆ, ಇನ್ನೊಂದು ಕಡೆ ಮೆಕ್ಕೆಜೋಳದ ರೈತರು ಹೋರಾಟ ಮಾಡ್ತಿದ್ದಾರೆ, ಬೆಂಕಿ ಹಚ್ತಿದ್ದಾರೆ. ಆದ್ರೂ ಕೂಡ ಆ ಕಡೆ ಗಮನವನ್ನ ಈ ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ. ಮುಖ್ಯಮಂತ್ರಿಗಳು ಮತ್ತು ಅವರ ಮಂತ್ರಿಮಂಡಲ ಇಡೀ ಮಂತ್ರಿ ಆಗೋದ್ರಲ್ಲಿ ಮತ್ತು ಮಂತ್ರಿಯನ್ನ ತಗೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಇದು ಕರ್ನಾಟಕ ರಾಜ್ಯ. ಅದಕ್ಕಾಗಿ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ಜನಕ್ಕೆ ನ್ಯಾಯ ಸಿಗಲ್ಲ ಅನ್ನುವಂಥದ್ದು ಸಾಬೀತಾಗಿದೆ.
ಈ ಕರ್ನಾಟಕದಲ್ಲಿ ನಡೀತಿರತಕ್ಕಂಥ ಎರಡೂವರೆ ವರ್ಷದ ಇವರು ಮುಖ್ಯಮಂತ್ರಿಯ ಸ್ಥಾನದ ಬಗ್ಗೆನೇ ಎಲ್ಲರ ಗಮನ ಇವತ್ತಿನ ಸೆಳೀತಾ ಇದ್ದಾರೆ. ಆ ಮುಖ್ಯಮಂತ್ರಿಯ ಕುರ್ಚಿಗೆ ಎಷ್ಟೇ ಪೈಪೋಟಿಗಳಿದ್ರು ಸಿಕ್ಕದಂತ ಅವಕಾಶವನ್ನು ಬಿಡೋದು ಬೇಡ, ಎಷ್ಟು ದೋಚಬೇಕು ದೋಚಣ ಅನ್ನೋದಕ್ಕೋಸ್ಕರವಾಗಾದರು ಮುಖ್ಯಮಂತ್ರಿಗಿರಿ ಸಿಗದೇ ಇದ್ರು ಸಿಕ್ಕಿರ್ತಕ್ಕಂಥದ್ರಲ್ಲೇ ಲೂಟಿ ಮಾಡೋಣ ಅಂತಕ್ಕಂಥ ಭಾವನೆ ಇಟ್ಕೊಂಡಿದ್ದಾರೆ. ಅದರಿಂದ ಸರ್ಕಾರ ಅಷ್ಟು ಸುಲಭ ಹೋಗುತ್ತೆ ಅಂತ ನಾನೇನು ಅನ್ಕೊಂಡಿಲ್ಲ.
ಇದು ಇನ್ನು ಫೈಟಿಂಗ್ಗೆ ಒಂದು ಅಂತಿಮವಾದಂಥ ಒಂದು ಸರಿಯಾದಂಥ ನಿರ್ಧಾರವನ್ನು ಕೈಗೊಳ್ಳದಿದ್ದರೆ ಕಾಂಗ್ರೆಸ್ ಪಾರ್ಟಿ ಡೆಫಿನೆಟ್ಲಿ ಈ ಸರ್ಕಾರ ಪತನ ಆಗ್ತದೆ ಮತ್ತು ಸರ್ಕಾರ ಪತನ ಮುಖಾಂತರ ಕಾಂಗ್ರೆಸ್ ತನ್ನ ಅಸ್ತಿತ್ವವನ್ನು ಕಳ್ಕೊಂತದೆ. ಇದರ ರಿಸಲ್ಟ್ ಇಷ್ಟೇ ಇದೆ.
ಬಿ ಜೆ ಪಿಯವ್ರನ್ನ ನಾವೇನು ಸರ್ಟಿಫಿಕೇಟ್ ಕೇಳ್ತಾ ಇಲ್ಲ. ಅವ್ರ ಮನೆ ಹೆಂಗಿದೆ, ಯಾಕೆ ವಿಜೇಂದ್ರ ಅವರು ಅಧ್ಯಕ್ಷರು ನಾನು ಮುಂದುವರಿತೀನಿ ಅಂತ ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ, ಅದ್ರ ಅಗತ್ಯ ಇದೆಯಾ? ಅವ್ರು ಯಾಕೆ ಹೇಳಿಕೆ ಕೊಡ್ಬೇಕು? ಅವ್ರ ಮನೆ ಸರಿ ಮಾಡ್ಕೊಳ್ಳಿ ಮೊದಲು. ಬಿ ಜೆ ಪಿಯವರು ಅವ್ರ ಮನೆ ಸರಿ ಮಾಡ್ಕೊಂಡ್ರೆ ಆಮೇಲೆ ನಮ್ಮನ್ನು ಕೇಳ್ಬೋದಪ್ಪ.
ಸಿಎಂ ಡಿಸಿಎಂ ನಡುವೆ ನಡೀತಿರೋ ಕುರ್ಚಿ ಕಾಳಗ ರೋಚಕ ಘಟ್ಟ ತಲುಪಿದೆ. ಎರಡು ಬಣಗಳಲ್ಲಿ ಶಾಸಕರ ವಿಶ್ವಾಸ ಗಳಿಸುವ ತಂತ್ರವೂ ನಡೀತಿದೆ. ಆದರೆ ಅಂತಿಮವಾಗಿ ಹೈಕಮಾಂಡ್ ಯಾವ ಟ್ವಿಸ್ಟ್ ಕೊಡುತ್ತೆ ಅನ್ನೋದು ಸದ್ಯಕ್ಕಂತೂ suspense. Bureau report, T V nine.